ಹಾಯ್ ಫ್ರೆಂಡ್, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನೋಡಿ, ಇವತ್ತು ನಮ್ಮ ಮನೆಯಲ್ಲಿ ಸಾಂಬಾರು ಪುಡಿ ಮಾಡಿದ್ದೀವಿ. ಯಾವ ಥರ ಮಾಡೋದು ಏನು ಅಂತ ನೋಡೋಣ. ಹಾಗೆ ನಮ್ಮ ಅಜ್ಜಿ ಕಾಲದಿಂದ ನಾವು ಇದೇ ಥರನೇ ಮಾಡೋದು, ಒಂದೇ ಮೆಜರ್ಮೆಂಟಲ್ಲಿ ಯಾವ ಯಾವುದು ಏನೇನು ಹೇಗೆ ಹೇಗೆ ತೊಗೊಬೇಕು ಅಂತ ತೋರಿಸ್ತೀನಿ. ಹಾಗೆಯೇ ಈ ವಿಡಿಯೋ ಯಾರೆಲ್ಲ ಫಸ್ಟ್ ನೋಡ್ತಾಯಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಫುಲ್ ಸ್ಕಿಪ್ ಮಾಡ್ದಿರಂಗೆ ನೋಡಿ. ಹಾಗೆಯೇ ಗೊತ್ತಾಗುತ್ತೆ ಯಾವಾಗ ಯಾವ ಥರ ಸ್ಕಿಪ್ ಮಾಡ್ದಿರಂಗೆ ನೋಡಿದ್ರೆ ಯಾವ ಥರ ಮಾಡಿದ್ದಾರೆ, ಯಾವ ಮೆಜರ್ಮೆಂಟಲ್ಲಿ ಯಾವ್ಯಾವ ತೊಗೊಂಡು ಮಾಡಿದ್ದಾರೆ ಅಂತ ಅರ್ಥ ಆಗುತ್ತೆ ಫುಲ್ ವಿಡಿಯೋ ನೋಡಿದ್ರೆ. ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯ ಎಲ್ಲನೂ. ನೋಡಿ, ಇವಾಗ ಮೊದಲಿಗೆ ಬನ್ನಿ ನೋಡೋಣ ಯಾವ್ಯಾವ ಥರ ಏನೇನು ತೊಗೋಬೇಕು ಅಂತ. ಮೊದಲಿಗೆ ಎಲ್ಲನೂ ಒಣಗಾಕ್ಕೊಬೇಕು ಫ್ರೆಂಡ್ಸ್. ಎಲ್ಲ ಫುಲ್ ಒಣಗಾಕೊಂಡಿದ್ದೀನಿ ನೋಡಿ. ಈ ಥರ ಎರಡು ಮೂರು ದಿನ ಒಣಗಾಕೋಬೇಕು, ಫುಲ್ಲು ಬಿಸಿಲಲ್ಲಿ ಹಾಕ್ಕೋಬೇಕು ಎಲ್ಲನೂ ಒಂದೇ ಇದರಲ್ಲೇ ಬೇಳೆಕಾಳು ಎಲ್ಲನೂ ಒಣಗಾಕೋಬೇಕು. ಇವಾಗ ಇದು ಮಾತ್ರ ಒಣಗಾಕಿದ್ದೀನಿ ನಾನು, ಆವಾಗಲೇ ಆಲ್ರೆಡಿ ಎಲ್ಲ ಒಣಗಾಕೊಂಬಂದಿದ್ದೀನಿ. ಮೊದಲಿಗೆ ಏನೇನು ಬೇಕು ಅಂತ ನೋಡೋಣ. ನೋಡಿ, ಇವಾಗ ನೂರು ಗ್ರಾಮು ಕಡಲೆಬೇಳೆ ತೊಗೊಂಡಿದ್ದೀನಿ, ನೂರು ನೂರೈವತ್ತು ಗ್ರಾಮ್ ಸಾರಿ ನೂರೈವತ್ತು ಗ್ರಾಮ್ ಕಡಲೆಬೇಳೆ. ಹಾಗೆಯೇ ಎಲ್ಲ ಮೆಜರ್ಮೆಂಟ್ ಒಂದೇ ಥರನೇ ತೊಗೋಬೇಕು. ಹದಿನೈದು ಐಟಮ್ ಬೇಕು. ಹದಿನೈದು ಐಟಮಲ್ಲಿ ಯಾವ್ಯಾವ ತೊಗೊಬೇಕು ಏನೇನು ಅಂತ ಒಂದೇ ಮೆಜರ್ಮೆಂಟಲ್ಲಿ ನೋಡೋಣ ಬನ್ನಿ. ನೂರೈವತ್ತು ಗ್ರಾಮು ಕಡಲೆಬೇಳೆ ತೊಗೊಂಡಿದ್ದೀನಿ, ನೂರೈವತ್ತು ಗ್ರಾಮು ತೊಗರಿಬೇಳೆ ತೊಗೊಂಡಿದ್ದೀನಿ, ನೂರೈವತ್ತು ಗ್ರಾಮು ಉದ್ದಿನಬೇಳೆ, ಐ ನೂರು ಗ್ರಾಮು ಹೆಸರುಬೇಳೆ, ನೂರು ಗ್ರಾಮು ಮೆಂತ್ಯ ತೊಗೊಂಡಿದ್ದೀನಿ, ಐವತ್ತು ಗ್ರಾಮು ಮೆಣಸು ತೊಗೊಂಡಿದ್ದೀನಿ, ಐವತ್ತು ಗ್ರಾಮ್ ಸಾಕಾಗಿದೆ. ನೂರು ಗ್ರಾಮ್ ಅಕ್ಕಿ ತೊಗೊಂಡಿದ್ದೀನಿ, ಐವತ್ತು ಗ್ರಾಮು ಗಸಗಸೆ ತೊಗೊಂಡಿದ್ದೀನಿ, ಎರಡು ಮೂರು ಇದು ತೊಗೊಂಡಿದ್ದೀನಿ, ಏನು ಅರಿಶಿನ ಕೊಂಬು. ಆಮೇಲೆ
ನೋಡಿ, ಹಿಂಗು ತಗೊಂಡಿದ್ದೀನಿ. ಹಿಂಗು ಹಾಕಿದ್ರೆ ತುಂಬ ಟೇಸ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ಕೆಡೋದಿಲ್ಲ ಆಯಿತಾ. ಆದ್ದರಿಂದ ಹಿಂಗು ಹಾಕ್ತೀನಿ. ಆಮೇಲೆ one fifty gram two hundred gram ಸಾಸಿವೆ ತೊಗೊಂಡಿದ್ದೀನಿ. ಸಾಸಿವೆ ಎಷ್ಟು ಹಾಕಿದ್ರೂ ಅಷ್ಟು ಒಳ್ಳೆಯದು ಸಾಸಿವೆ ಜೀರಿಗೆ, ಏಕೆಂದರೆ ಕಫಗೆ, ಇದಕ್ಕೆ, ಕೋಲ್ಡ್ಗೆ ಎಲ್ಲದಕ್ಕೂ ಒಳ್ಳೆಯದಿದು. ಜೀರಿಗೆ ಅಷ್ಟು ಕಾಲು ಕೆ ಜಿಗಿಂತ ಸ್ವಲ್ಪ ತ ಕಮ್ಮಿ ತೊಗೊಂಡಿದ್ದೀನಿ, ಕಾಲು ಕೆ ಜಿನೇ, ಕಾಲು ಕೆ ಜಿಲಿ ಸ್ವಲ್ಪ ತೆಗೆದಿಟ್ಟಿದ್ದೀನಿ. ಆಮೇಲೆ ಒಂದು ಕಪ್ಪು ಕರಿಬೇವು ತೊಗೊಂಡಿದ್ದೀನಿ, ಫ್ರೆಶ್ ಆಗಿತ್ತು. ನಾನೊಂದು ಸ್ವಲ್ಪ ತೊಳೆದ್ಬಿಟ್ಟು ಬಿಸಿಲಿಗೆ ಹಾಕಿದ್ದೆ, ಅದರಿಂದ ಈ ಥರ ಕಲರ್ ಬಂದಿದೆ. ಇದು ಅರ್ಧ ಕೆ ಜಿ ಧನಿಯಾಗೆ ಮುಕ್ಕಾಲು ಕೆ ಜಿ ಮೆಣಸಿನ್ಕಾಯಿ ತೊಗೋಬೇಕು. ನಾಲ್ಕು ಥರ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಯಾವ್ಯಾವುದು ಅಂತ ನೋಡೋಣ ಬನ್ನಿ.
ನೋಡಿ, ಇವಾಗ ಇದು ಗುಂಟೂರು. ಇದು ಏನಕ್ಕೆ? ಇದು ಕಲ್ಲರ್ ಇರೋದಕ್ಕೆ ಅಷ್ಟೇ, ಇದು ಖಾರ ಇರೋದಿಲ್ಲ, ಇದು ಸ್ವಲ್ಪ ಖಾರ ಕಮ್ಮಿ. ಅದರಿಂದ ಇದು ಗುಂಟೂರು ಮೆಣಸಿನ್ಕಾಯಿ. ಮುಕ್ಕ ಅರ್ಧ ಕೆ ಜಿ ಧನಿಯಾಗೆ ಮುಕ್ಕಾಲು ಕೆ ಜಿ ಅಂತ ಹೇಳಿದ್ನಲ್ಲ ಮೆಣಸಿನ್ಕಾಯಿ, ಅದರಿಂದ ಇವಾಗ ಇದಕ್ಕೆ ಒಂದು ಕಾಲು ಕೆ ಜಿ, ಇದು ಒಂದು ಕಾಲು ಕೆ ಜಿ. ಆಮೇಲೆ ನೋಡಿ, ಇದು ಒಂದು ಇನ್ನೂರು ಗ್ರಾಮ್ ಇನ್ನೂರೈವತ್ತು ಗ್ರಾಮ್ ಮೇಲೆ ಇದೆ, ಒಂದು ಸ್ವಲ್ಪ ಪರವಾಗಿಲ್ಲ, ಕಾಲು ಕೆ ಜಿನೇ ಇದೆ ಅಂದ್ಕೊಳ್ಳಿ, ಕಾಲು ಕೆ ಜಿ ಇದೆ. ಇದು ಒಂದು ಕಾಲು ಕೆ ಜಿ ಇದೆ. ಇದು ಖಾರ, ಸ್ವಲ್ಪ ಖಾರ ಇದೆ ಇದೂ. ಇದು ಇದು ಎರಡು ಒಂದೇನೆ, ಆದರೆ ಇದು ಕಲರ್ ಚೇಂಜ್ ಆಗಿದೆ, ಇದು ಕಲರು ಜಾಸ್ತಿ ಇದೆ. ಅದರಿಂದ ಖಾರದ ಮೆಣಸಿನ್ಕಾಯಿ ಇವೆರಡೂ ಹಾಕಿದ್ದೀನಿ. ಇದು ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಇವಾಗ ಇದು ಬಂದು ಬಾಡಿಗೆ ಮೆಣಸು. ಬಾಡಿಗೆ ಮೆಣಸು ಏನಕ್ಕೆ ಹಾಕ್ತೀವಿ? ಕಲರ್ ತುಂಬ ಚೆನ್ನಾಗಿ ಬರಲಿ ಸಾಂಬಾರು ಪೌಡ್ರು ಅನ್ನೋದಕ್ಕೋಸ್ಕರ, ಟೇಸ್ಟಾಗಿ ಇರುತ್ತೆ ಸಾಂಬಾರು ಪೌಡ್ರು, ಕಲರಾಗಿ ಬರುತ್ತೆ. ಇದೆಲ್ಲನೂ ಹುರ್ಕೊಂಬರೋಣ, ಹೇಗೆ ಹುರಿಯೋದು ಅಂತ ನೋಡೋಣ ಬನ್ನಿ. ಇವಾಗ ನೋಡಿ ಫ್ರೆಂಡ್ಸ್, ಕಡಾಯಿ ಇಟ್ಟಿದ್ದೀನಿ, ಕಡಾಯಿ ಬಿಸಿಯಾಗಿದೆ ಬಿಸಿಯಾಗಿದೆ ಇವಾಗ ಇವಾಗ ತೊಗೊಂಡಿರೋಂಥ ಒನ್ ಫಿಫ್ಟಿ ಗ್ರಾಮ್ ಬ ಕಡಲೆಬೇಳೆ ಹುರ್ಕೊಳ್ಳೋಣ. ಚೆನ್ನಾಗಿ ಹುರ್ಕೋಬೇಕು, ಮೀಡಿಯಮ್ ಸೈಜಲ್ಲಿ ಇಟ್ಕೋಬೇಕು, ಮೀಡಿಯಮಲ್ಲಿ ಇಟ್ಕೋಬೇಕು ಫ್ಲೇಮು, ಜಾಸ್ತಿ ಉರಿ ಇಟ್ಕೊಬಾರ್ದು, ನಿಧಾನವಾಗಿ ಹುರ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಕೆಂಪಗೆ ಹುರ್ಕೋಬೇಕು, ಸೀದಿಸ್ಬಾರ್ದು, ಉರಿ ಮೀಡಿಯಮ್ ಅಲ್ಲಿ ಇಟ್ಕೋಬೇಕು. ನೋಡಿ ಆಗಿದೆ. ಇವಾಗ ಇವಾಗ ಒಂದು ಪ್ಲೇಟಿಗೆ ತೆಗೆದು ಹಾಕ್ಕೊಳ್ಳೋಣ. ಈ ಥರ ತೆಗೆದು ಹಾಕ್ಕೊಂಡ್ರೆ ಹಾರ್ಕೊಳ್ಳುತ್ತೆ, ಹಾರಬೇಕು ಅದು. ಇನ್ನೊಂದು ಇವಾಗ ಉದ್ದಿನಬೇಳೆ ಹಾಕ್ಕೊಳ್ಳೋಣ. ಉದ್ದಿನಬೇಳೆ ಕೂಡ ಸೇಮ್ ಇದೇ ಥರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಳೋಣ.
ಇದೊಂದು ಕೆಲಸ ಮಾಡಿ ಹೊಂಟು ಎಂದು ಕುತ್ಕೊಂಡ್ಲಪ್ಪ.
ಈ ಥರ ಕೈ ಆಡಿಸ್ತಾನೇ ಇರಬೇಕು ನೀಟಾಗಿ.
ಅಯ್ಯಯ್ಯೋ,
ಬೇಳೆನೇ ತಗೋಬೇಕು ಇದಕ್ಕೆ, ಉದ್ದಿನಬೇಳೆ ಸಾಂಬಾರು ಪೌಡ್ರಿಗೆ. ಗುಂಡು ತಗೊಂಡ್ರೆ ಅದರಲ್ಲಿ ಸ್ವಲ್ಪ ಹಸಿ ಹಸಿ ಇರೋ ಚಾನ್ಸಸ್ ಇರುತ್ತೆ.
ಮಧ್ಯ ಅಂಗಡಿ.
ಬೇಳೆ ತಗೊಂಡ್ರೆ ಒಂದು ಸ್ವಲ್ಪ ಚೆನ್ನಾಗಿ ನೀಟಾಗಿ ಹುರಿಬೋದು. ಮಧ್ಯ ಮಧ್ಯೆ ಎಲ್ಲ ಹಸಿ ಹಸಿ ಇರುತ್ತೆ, ಅದು ಚೆನ್ನಾಗಿರಲ್ಲ, ಬೇಗ ಗೂಡು ಬರೋ ಚಾನ್ಸಸ್ ಇರುತ್ತೆ ಅದನ್ನ ತಗೊಂಡ್ರೆ. ಈ ಥರ ನಿಧಾನವಾಗಿ ಹುರ್ಕೋಬೇಕು, ಕೈ ಆಡಿಸ್ತಾನೆ ಇರಬೇಕು, ಕೈ ಬಿಡಬಾರ್ದು. ಇವಾಗ ಆಗಿದೆ ಫ್ರೆಂಡ್ಸ್, ತೆಗ್ದಾಕಣ. ಇವಾಗ ತೊಗರಿ ಬೇಳೆ ಹಾಕ್ತಾ ಇದ್ದೀನಿ. ತೊಗರಿ ಬೇಳೆನೂ ಮೀಡಿಯಮ್ ಲವ್ ಫ್ಲೇಮಲ್ಲಿ ಇಟ್ಕೊಂಡು ಕೈ ಆಡಿಸ್ತಾ ಇರ್ಬೇಕು ಈ ಥರ.
ಘಮ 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 ಅಂತ ಇರುತ್ತೆ ಉರಿತಾ ಇದ್ದರೆ. ಆ ಥರ ಸ್ಮೆಲ್ ಬರಬೇಕು, ಇಲ್ಲ ಸೀದಿದ ಸ್ಮೆಲ್ ಬರಬಾರ್ದು. ಕೈ ಆಡಿಸ್ತಾನೆ ಇರಬೇಕು. ಸಾಂಬಾರು ಪುಡಿಗೆ ಒಳ್ಳೆ ಇದ್ರಲ್ಲಿ ಮಾಡಬೇಕು, ನೋಡ್ಕೊಂಡು ಮಾಡಬೇಕು. ಇಲ್ಲಾಂದರೆ ಸೀದೋಗಿರೋ ಸ್ಮೆಲ್ ಬರುತ್ತೆ, ಚೆನ್ನಾಗಿರಲ್ಲ. ಹಸಿ ಹಸಿ ಇದ್ದರೆ ಗೂಡು ಕಟ್ಟುತ್ತೆ ಬೇಗ. ಈ ಥರ ನೋಡ್ಕೊಂಡು ಮಾಡಬೇಕು.
పైకి ఎత్తుకోడు పైకి అదే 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 అదే.
ఎవరినొంದು పెడతాడు ನೋಡಿ, ಈ ಥರ ಕೆಂಪುಗ ಬಂದಿದೆ ನೋಡಿ ತೊಗರಿಬೇಳೆ. ಇವಾಗ ಆಗಿದೆ, ತೆಗ್ದಾಕೊಳ್ಳೋಣ.
ఇంకొంత కావాలా, ఇంకొంత కావాలా?
అయింది అయింది అయింది.
కొంచెం పచ్చి కావాలి తెచ్చి బాగుండేది దోశ.
ಇವಾಗ ಆಗಿದೆ ಫ್ರೆಂಡ್ಸ್, ತೆಗ್ದಾಕೊಳ್ಳೋಣ. ಇವಾಗ ನೋಡಿ ಹೆಸ್ರುಬೇಳೆ ಹಾಕ್ತಾಯಿದ್ದೀನಿ. ಐವತ್ತು ಗ್ರಾಮ್ ಸಾಕೋದು ಹೆಸ್ರುಬೇಳೆ, ಇಲ್ಲಾಂದರೆ ಬೇಗ ಕೆಡೋ ಚಾನ್ಸಸ್, ಸಾಂಬಾರು ಕೆಟ್ಟೋಗುತ್ತೆ. ಐವತ್ತು ಗ್ರಾಮ್ ಸಾಕು ಅರ್ಧ ಕೆ ಜಿಗೆ. ಇವಾಗ ಆಗಿದೆ ಫ್ರೆಂಡ್ಸ್, ಇದು ಇದನ್ನ ತೆಗ್ದಾಕಣ.
ఒకటే ఖాళీ చేసుకోవాలి. అప్పుడు అట్లే
ಇವಾಗ ಮೆಂತ್ಯ ಹಾಕ್ತಾಯಿದ್ದೀನಿ, ಮೆಂತ್ಯ ಹುರಿಯೋಣ.
మిషన్ మిషన్ మీద గిషన్ మీద పెట్టేసేది ఎత్తుకుపోయి చేసుకుంటాను.
ಇದನ್ನು ಚೆನ್ನಾಗಿ ಹುರಿಯೋಣ ಕೆಂಪಗ.
అలానే కంట్రోల్ తల్లి.
ನೋಡಿ ಫ್ರೆಂಡ್ಸ್, ಮೆಂತ್ಯನೂ ಚೆನ್ನಾಗಿ ಈ ಥರ ಕೈ ಆಡಿಸ್ಬೇಕು. ಮೆಂತ್ಯ ಹುರಿತಾ ಇದ್ದರೆ ಗಮ್ಮಂತ ಸ್ಮೆಲ್ ಬರ್ತಾ ಇದೆ ನೋಡಿ, ಆ ಥರ ಬರಬೇಕು. ಒಂದೇ ಸಮ ಸ್ಮೆಲ್ಲು, ಒಂದೇ ಕಲರ್ ಬರಬೇಕು, ಎಲ್ಲನೂ ಕೈ ಆಡಿಸ್ತಾನೆ ಇರಬೇಕು ಈ ಥರ. ನಮ್ಮ ಅಜ್ಜಿ ಕಾಲದಲ್ಲಿ ತುಂಬ ಚೆನ್ನಾಗಿ ಮಾಡೋರಲ್ವಾ, ಅದೇ ಥರ ನೋಡಿ ನಮ್ಮ ಅಜ್ಜಿಯವ್ರು ಮಾಡಿಕೊಟ್ಟಿರೋದನ್ನ ಇವಾಗ ನಮ್ಮಮ್ಮ ಹೇಳ್ಕೊಟ್ಟಿರೋದು, ಅದೇ ನಾವು ಮಾಡೋದೀಗ. ಇವಾಗ ಆಗಿದೆ ಫ್ರೆಂಡ್ಸ್, ತೆಗ್ದಾಕಣ.
ఇంకా చేయాల
ಅయింది
పట్పట అన్ను పట్పట అనాల.
ನೋಡಿ, ಉರಿತಾ ಇದೆ ನೋಡಿ, ಪಟ್ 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 ಪಟ ಅಂತ ಸೌಂಡ್ ಬರ್ತಾ ಇದೆ ನೋಡಿ. ಈ ಥರ ಎಲ್ಲನೂ ಒಂದೇ ಸಮ ಸೌಂಡ್ ಬರಬೇಕು
ఎత్తు ఏం చేస్తుంది
ನೋಡಿ. ಆಗಿದೆ, ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಈಗ ಈಗ ಪೆಪ್ಪರ್ ಹಾಕ್ತಾ ಇದ್ದೀನಿ. ಪೆಪ್ಪರನ್ನು ಚಿಟಪಟ ಅಂತ ಸೌಂಡ್ ಬರಬೇಕು ಗುಂಡಿಗೆ, ಆ ಥರ ಹುರಿಬೇಕು. ಹುರಿಯೋಣ ಅದೇ ಥರನೇ.
చెయ్యి కావాలి.
ಇದು ಆಗಿದೆ.
ఏ కాదు, ఇంకా కావాలి ఇంకా.
ಇದು ಚಿಟಪಟ ಚಿಟಪಟ ಅಂತ ಇದೆ ನೋಡಿ ಸೌಂಡು, ಆ ಥರ ಬರಬೇಕು.
ಒಂದೇ ಸಮ ಗುಂಡಿಗೆ ಬರಬೇಕು ನೋಡಿ, ಕೈ ಆಡಿಸ್ತಾನೆ ಇರಬೇಕು ಈ ಥರ ಗುಂಡಿಗೆ ಬರೋಗಂಟ. ಸೀದಿಸ್ಬಾರ್ದು, ಸುಮ್ಮನೆ ಬಿ ಕೈ ಆಡಿಸ್ದಿರಂಗೆ ಬಿಟ್ಬಿಟ್ರೆ ಬೇಗ ಸೀದೋಗ್ಬಿಡುತ್ತೆ. ನೋಡಿ, ಪಟ ಪಟ ಅಂತ ಸೌಂಡ್ ಬರ್ತಾ ಇದೆ. ಇವಾಗ ಎತ್ತನ ತೆಗಿಯೋಣ. ಈಗ ಇವಾಗ ನೋಡಿ ಅಕ್ಕಿ ಹಾಕ್ತಾ ಇದ್ದೀನಿ. ಐವತ್ತು ಗ್ರಾಮೇ ಇರೋದು, ನಾನು ಐವತ್ತು ಗ್ರಾಮೇ ತೆಗ್ದಿರೋದು ಅಕ್ಕಿ. ಅಕ್ಕಿ ಜಾಸ್ತಿ ಹಾಕ್ಬಾರ್ದು, ಯಾಕೆಂದರೆ ಗಟ್ಟಿ ಬರುತ್ತೆ, ಆಮೇಲೆ ಅದು ಬೇಗ ಕೆಟ್ಟೋಗುತ್ತೆ ಸಾಂಬಾರು. ಇದನ್ನು ಕೆಂಪಗೆ ಆಗೋ ಗಂಟ ಹುರ್ಕೊಳ್ಳೋಣ.
ಕಸ
ನೋಡಿ, ಈ ಥರ ಕೆಂಪಗೆ ಹುರ್ಕೋಬೇಕು. ಇದು ಸಹ ಹೊಗೆ ಬರ್ತಾಯಿದೆ ನೋಡಿ, ಅದು ಹುರಿಯೋಗ, ಅಕ್ಕಿ ಹುರಿಯೋಗ ಹೊಗೆನೇ ಬರುತ್ತೆ. ಈ ಥರ ಕೆಂಪಗಾಗಬೇಕು. ಸ್ವಲ್ಪ ಯಾಮಾರಿದ್ದೀವಿ ಅಂದರೆ ಕಪ್ಪಗಾಗ್ಬಿಡುತ್ತೆ, ಇಲ್ಲ ಅಂದರೆ ಬಿಸಾಕಬೇಕು, ಆ ಥರ ಆಗುತ್ತೆ. ಇದೇ ಥರ ಆಡಿಸ್ಬೇಕು, ಯಾ ಆ ಕಡೆ ಆ ಕಡೆ ಈ ಕಡೆ ನೋಡೋಂಗಿಲ್ಲ. ಅಕ್ಕಿ ಬೇಳೆ ಯಾವುದೇ ಹುರಿದ್ರೂ
ಬಾಂಡಿ బాగుండాలి లేకుంటే
ಈ ಥರ ಕಡಾಯಿ ಚೆನ್ನಾಗಿರೋದು ತಗೋಬೇಕು, ದೊಡ್ಡದಾಗಿರೋದು. ಚಿಕ್ಕ ಚಿಕ್ಕದ್ರಲ್ಲೆಲ್ಲ ಆಗಲ್ಲ ಸಾಂಬಾರು ಪುಡಿಗೆ ಹುರಿಯೋದಿಕ್ಕೆ.
ಉರ್ದೋದು ಹೋಗುತ್ತೆ ಸಾಂಬಾರ್ ಪೌಡರ್.
ನೋಡಿ ಫ್ರೆಂಡ್ಸ್, ಈ ಥರ ಹುರಿತಾ ಇದ್ದೀವಿ. ನೋಡಿ, ಈ ಥರ ಕೆಂಪಗೆ ಬರಬೇಕು. ನೋಡಿ, ಈ ಥರ ನಾವೆಷ್ಟು ಚೆನ್ನಾಗಿ ಹುರಿದ್ರೆ ಅಷ್ಟು ಟೇಸ್ಟಾಗಿ, ಅಷ್ಟು ಕಲರ್ಫುಲ್ಲಾಗಿ, ಅಷ್ಟು ಚೆನ್ನಾಗಿ ಬರುತ್ತೆ. ನಾವೆಷ್ಟು ನೀಟಾಗಿ ಹುರಿಬೇಕು, ನಮ್ಮ ಕೈಯಲ್ಲಿದೆ ಹುರಿಯೋದು. ಯಾವ ಥರ ಹುರಿಬೇಕು ಅಂತ ನಮ್ಗೆ ಗೊತ್ತಾಗಬೇಕು ಫಸ್ಟೇನೆ.
ಹುಳ ಬಂದ್ಬಿಡ್ತೈತೆ ಈಗ.
ಇವಾಗ ಆಗಿದೆ, ತೆಗ್ದಾಕೊಳ್ಳೋಣ. ನೋಡಿ, ಈಗ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಲಿಂಕ್ ಎಸ್ತಾವ.
ಕಾಫಿ ಕರೆಕ್ಟ್.
ಸಾಸಿವೆ ಚೆನ್ನಾಗಿ ಚಿಟಪಟ ಚಿಟಪಟ ಅಂತ ವೈಟಿಗೆ ಬರುತ್ತೆ, ಆ ಥರ ಬರಬೇಕು. ಹುರಿಯೋಣ. ನೋಡಿ ಯಾವ ಥರ ಸೌಂಡ್ ಬರ್ತಾಯಿದೆ, ಈ ಥರ ಬರಬೇಕಿದು. ಆಗಿದೆ, ತೆಗ್ದಾಕೋಣ. ಇದೆರಡು ಎರಡು ಸೆಕೆಂಡಲ್ಲಿ ಆಗೋಗುತ್ತೆ ಅಷ್ಟೇ, ಇದು ಜಾಸ್ತಿ ಹೊತ್ತೇನು ಹಿಡಿಯಲ್ಲ ಸಾಸಿವೆ. ಹುಷಾರಾಗಿ ನೋಡಿಕೊಂಡು ಮಾಡ್ಕೋಬೇಕು. ತೆಗ್ದು ಹಾಕೊಳ್ಳೋಣ ಈಗ. ಇವಾಗ ನೋಡಿ ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆನೂ ನೀಟಾಗಿ ಹುರ್ಕೋಬೇಕು ಕೆಂಪಗೆ ಬರೋಗಂಟ.
ಅರ್ಧ ಕೆ ಜಿ ಧನಿಯಾಗೆ ಮುಕ್ಕಾಲು ಕೆ ಜಿ ಮೆಣಸಿನ್ಕಾಯಿ ಹಾಕಬೇಕು. ಆದರೆ ಕಾಲು ಕೆ ಜಿಯಲ್ಲಿ ಒಂದು ಐವತ್ತು ಗ್ರಾಮ್ ಅಷ್ಟು ಕಮ್ಮಿ ತಗೋಬೇಕು. ಕಾಲು ಕೆ ಜಿಯಲ್ಲಿ ಐವತ್ತು ಗ್ರಾಮ್ ಕಮ್ಮಿ ತಗೋಬೇಕು.
ಇನ್ನೂರು ಗ್ರಾಮ್.
ಇನ್ನೂರು ಗ್ರಾಮ್ ಹಾಕ್ಕೋಬೇಕು. ಇನ್ನೂರು ಗ್ರಾಮ್ ಮೇಲೇ ಇದೆ ನಾನು ಹಾಕ್ಕೊಂಡಿರೋದು. ಜೀರಿಗೆ ಸ್ವಲ್ಪ ಜಾಸ್ತಿ ಇದ್ರೂ ಸಾಂಬಾರಿಗೆ ಘಮ ಘಮ ಅಂತ ಇರುತ್ತೆ, ಕೆಡೋದಿಲ್ಲ, ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು ಜೀರಿಗೆ. ನೋಡಿ ಫ್ರೆಂಡ್ಸ್, ಈ ಥರ ಕೆಂಪಗೆ ಹುರ್ಕೊತಾ ಇದೆ ನೋಡಿ. ಒಂದೇ ಪಕ್ಕೋಗಿ ಬರಬೇಕು ಹುರಿಬೇಕಂದ್ರೆ, ಕೈ ಆಡಿಸ್ತಾನೇ ಇರಬೇಕು. ಒಂದೇ ಸಮ ಕಲರ್ ಬರಬೇಕು ಈ ಥರ. ಇನ್ನೊಂದು ಎರಡು ಮೂರು ಸೆಕೆಂಡ್ ತೆಗ್ದಾಕ್ಬೇಕು. ಆಗಿದೆ, ಸಾಕದ
ನೂರು ಗ್ರಾಮ್ ಬೇಗನೆ.
ಇದಾಗಿದೆ ಫ್ರೆಂಡ್ಸ್, ತೆಗ್ದಾಕನ. ನೋಡಿ ಆಗಿದೆ, ತೆಗ್ದಾಕನ. ಇವಾಗ ಅದೇ ಬಾಣಲಿಗೆ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ ಒಂದು ಕಪ್ಪು. ಹುರಿಲಿ ನೀಟಾಗಿ.
ಕಪ್ಪು ಕಪ್ಪು ಐತೆ.
ಬೇರೆದು ಎತ್ಕೊಂಡ್ರ ಇಂಕ್ರು ಅಂತ ಅದೇ ಎತ್ಕೊಂಡ್ರ, ನೀನು ಎತ್ತಾನೆ ಎತ್ಕೊಂಡ್ರ.
ಯಾರು ಇದೆ ಎತ್ತೆ.
ನೋಡಿ ಫ್ರೆಂಡ್ಸ್, ಈ ಥರ ನೀಟಾಗಿ ಹುರ್ಕೋಬೇಕು. ಕೆಲವರು ಬಿಸಿಲಿಗೆ ಹಾಕ್ಬಿಟ್ಟು ಹುರಿಯೋದಿಲ್ಲ, ಈ ಥರ ಹುರ್ಕೋಬೇಕು ನೀಟಾಗಿ, ನಿಧಾನವಾಗಿ ಹುರ್ಕೋಬೇಕು. ಮುಟ್ಕೊಂಡ್ರೆ ಗರಿ ಗರಿ ಆಗಬೇಕು ನೋಡಿ. ಈ ಥರ ಮುಟ್ಕೊಂಡ್ರೆ ಕ ಸೌಂಡ್ ಬರಬೇಕು, ಆ ಥರ ಇರಬೇಕು. ಇವಾಗ ಆಗಿದೆ, ತೆಗ್ದಾಕನ.
ಸಾಕು.
ಕರ್ಬೇವಿನ ಸೊಪ್ಪು ನಮ್ಗಿಡಿದ್ದೀನಿ ನಾನೇ ಫ್ರೆಶ್ಶಾಗಿ ಕಿತ್ಕೊಂಬಂದು ತೊಳೆದು ಸ್ವಲ್ಪ ಡ್ರೈ ಮಾಡಿಕೊಂಡು ಇಟ್ಕೊಂಡಿರೋಂಥ ಕರ್ಬೇವಿನ ಸೊಪ್ಪಿದು. ಇವಾಗ ಐವತ್ತು ಗ್ರಾಮು ಗಸಗಸೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಗಸಗಸೆನೂ ಚೆನ್ನಾಗಿ ಹುರಿಬೇಕು, ನೋಡ್ಕೋಬೇಕು, ಕೈ ಆಡಿಸ್ತಾ ಇರಬೇಕು, ಯಾಕೆಂದರೆ ಬೇಗ ಸೀದೋಗ್ಬಿಡುತ್ತೆ.
ಪಟ್
ಸ್ವಲ್ಪ ಪಟ್ಪಟ ಅಂದಿದ ತಕ್ಷಣನೇ ತೆಗೆದುಬಿಡ್ಬೇಕು, ಯಾಕೆಂದರೆ ಎಣ್ಣೆ ಬಿಟ್ಬಿಡುತ್ತೆ ಬೇಗ, ಆಯಿಲ್ ಜಾಸ್ತಿ ಇರುತ್ತೆ ಇದರಲ್ಲಿ, ಆಯಿಲ್ ಅಂಶ ಬೇಗ ಎತ್ತು ಬಿಡಬೇಕಿದು. ಪಟ್ಪಟ ಅಂದಿದ ಅಂದಿದ ತಕ್ಷಣನೇ ಎತ್ತು ಬಿಡಬೇಕು, ಸಾಕು ಹುರಿದಿರೋದು ಇದು.
ಏ లేదు లేదు కాలేదు. ఇంకా కొంచెం పట్ పట్ అంటుంది. ఇట్లా పోతుంది సార్.
ನೋಡಿ ಈ ಥರ ಆಗಿದೆ ಆಲ್ರೆಡಿ. ನೋಡಿ ಇವಾಗ ಅರಿಶಿನ ಕೊಂಬು ಹುರಿತಾ ಇದ್ದೀನಿ. ಸ್ವಲ್ಪ ಹುರ್ಕೊ ಬೆಚ್ಚಗೆ ಮಾಡ್ಕೋಬೇಕು ಅಷ್ಟೇ, ತುಂಬ ಉರಿಬಾರ್ದು ಇದನ್ನ, ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು. ಇದು ಈ ಥರ ಒಡೆದು ಹಾಕೋಬೇಕು, ಪೀಸ್ ಪೀಸ್ ಮಾಡ್ಕೋಬೇಕು. ಅದೇ ಥರ ಕ ದಿಂಡು ದಿಂಡೆ ಹಾಕಿದ್ರೆ ಉರಿಯಲ್ಲ, ಆಮೇಲೆ ಮಿಷಿನಲ್ಲೂ ನುಣ್ಣಗಾಗಲ್ಲ. ಈ ಥರ ಒಡೆದು ಹಾಕ್ಕೋಬೇಕು ಪೀಸ್ ಪೀಸು. ನೋಡಿ ಇವಾಗ ಇದು ಬೇಳೆಕಾಳು, ಇದು ಜೀರಿಗೆ ಎಲ್ಲನೂ ಹುರ್ಕೊಂಡಿರೋದಾಗಿದೆ, ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಇವಾಗ ಧನಿಯಾ ಹಾಕ್ತಾಯಿದ್ದೀನಿ. ಧನಿಯಾ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹುರ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಥರ ನಿಧಾನವಾಗಿ ಉರಿ ಇಟ್ಕೊಂಡು ಗಮ್ಮನ್ಬೇಕು ಧನಿಯಾ, ಆವಾಗಲೇ ಚೆನ್ನಾಗಿರೋದು. ಕೆಲವರು ಏನು ಮಾಡ್ತಾರೆ ಅಂದರೆ ಸುಮ್ಮನೆ ಬಿಸಿಲಿಗೆ ಹಾಕ್ಬಿಟ್ಟು ಅದೇ ಸಾಕು ಉರಿಯೋದು ಬೇಡ ಅದು ಅಂದ್ಕೊತಾರೆ. ಆ ಥರ ಬಿಡು ಹಾಕ್ಬಾರ್ದು. ಈ ಥರ ಹುರ್ಕೊಂಡ್ಲೇ ಹುರ್ಕೊಬೇಕು ಸಾಂಬಾರು ಪುಡಿಗೆ ಏನಿದ್ರು, ಆವಾಗಲೇ ಚೆನ್ನಾಗಿರೋದು ಟೇಸ್ಟು. ಇವಾಗ ತೆಗ್ದಾಕ್ಕೊಳ್ಳೋಣ ಎಲ್ಲನೂ. ಇವಾಗ ಎಲ್ಲನೂ ಇದೇ ಥರನೇ ಹುರ್ಕೊಳ್ಳೋಣ.
ಸಾಕಾಗಲ್ಲ ಸರ್, ಜಾಸ್ತಿ ಬೇಕಾಗಲ್ಲ, ಜಾಸ್ತಿ ಜಾಸ್ತಿ ಆಮೇಲೆ ಗೋವಿಂದ ಮಾಡ್ಸಿದಂಕಲೆ ಶುಭ್ರ ಮಾಡಿಸ್.
ನೋಡಿ ಫ್ರೆಂಡ್ಸ್, ಆಗಿದೆ. ಇವಾಗ ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಧನಿಯಾ ಎಲ್ಲ ಹುರಿದಿರೋದಾಗಿದೆ, ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಎಲ್ಲದಕ್ಕೂ. ನಾನು ಹಾಕೋದಿಲ್ಲ, ಇದೇ ಥರ ಹುರ್ಕೊಂತೀನಿ ಎಲ್ಲಾನು. ನೋಡಿ ಫ್ರೆಂಡ್ಸ್, ಈ ಥರ ಒಂದೇ ಸಮ ಹುರ್ಕೋಬೇಕು, ಬಿಟ್ಬಿಟ್ರೆ ಸೀದೋಗ್ಬಿಡುತ್ತೆ. ಕಪ್ಪಗಾಗಬಾರ್ದು, ಯಾವುದೇ ಕಾರಣಕ್ಕೂ ಒಂದೇ ಸೈಡ್ ಕಪ್ಪಗಾಗಬಾರ್ದು. ಈ ಥರ ಗುಂಡಿಗೆ ಬರಬೇಕು.
ಇದೆ. ಇವಾಗ ತೆಗ್ದಾಕಣ. ಮತ್ತು ಇವಾಗ ಬೇರೆದು ಹಾಕ್ಕೊಂಡಿದ್ದೀನಿ.
ಗುಂಡು.
ಇವಾಗ ಆ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಹುರಿದಿರೋದಾಗಿದೆ. ಇವಾಗ ಬೆಣ್ ಬೇಡಿಗೆ ಮೆಣಸಿನ್ಕಾಯಿ ಹಾಕಿ ಹುರಿತಾ ಇದ್ದೀನಿ ಫ್ರೆಂಡ್ಸ್. ಇದನ್ನು ಚೆನ್ನಾಗಿ ಹುರ್ಕೋಬೇಕು, ಗುಂಡಿಗೆ ಬರೋ ಥರ. ಎಲ್ಲ ಹುರಿದ್ಬಿಟ್ಟು ತೋರಿಸ್ತೀನಿ. ಇವಾಗ ಆಗಿದೆ, ಎಲ್ಲನೂ ಇದೇ ಥರ ಹುರ್ಕೊಳ್ಳೋಣ.
ಕೊಡ್ಬೇಕು ಯಾಕಂದ್ರೆ.
ಇವಾಗ ಆಗಿದೆ, ಎತ್ತಾಕೊಳ್ಳೋಣ. ಬ್ಯಾಡಿಗೆ ಮೆಣಸಿನ್ಕಾಯಿ ಹುರ್ಕೊಂಡಿರೋದಾಗಿದೆ. ಇವಾಗ ಚಿಕ್ಕಬಳ್ಳಾಪುರದ ಕಾಯಿ, ಖಾರದ ಮೆಣಸಿನ್ಕಾಯಿ, ಇದು ಖಾರದ ಮೆಣಸಿನ್ಕಾಯಿ ಹುರ್ಕೊಳ್ಳೋಣ. ಆಫ್ ಮಾಡಿ, ಸ್ಟವ್ ಆಫ್ ಮಾಡಿ, ಮೆಣಸಿನ್ಕಾಯಿ ಎಲ್ಲ ಹುರಿದಾದ್ಮೇಲೆ ಸ್ಟವ್ ಆಫ್ ಮಾಡಿ ನೋಡಿ ಇದನ್ನ ಹಾಕೋಬೇಕು. ಈ ಥರ ಹಾಕ್ಕೊಂಡ್ರೆ ಚೆನ್ನಾಗಿ ಹುರಿತೈತೆ. ಇದನ್ನ ಇವಾಗ ಈ ಥರ ಹಾಕೊಂಬ ನೋಡಿ, ಈ ಥರ ಇದು ಮಾಡ್ಕೋಬೇಕು, ಹುರ್ಕೋಬೇಕು. ಹುರ್ಕೊಂಡು ಅದರಲ್ಲೇ ಹಾಕೊಂಬಿಡೋಣ. ಆಗಿದೆ ಇದು. ಹಿಂಗೆ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು ಸಾಂಬಾರಿಗೆ. ಆಡ್ಸೋಗಿ ಹಾಕ್ಕೋಬೇಕು. ಇವಾಗ ಆಗಿದೆ, ಪಟ ಪಟ ಅಂತ ಉರಿತೈತೆ ನೋಡಿ ಈ ಥರ. ನೋಡಿ ಫ್ರೆಂಡ್ಸ್, ಹುರ್ಕೊಂಡಿರೋದಾಗಿದೆ. ಈಗ ಇದನ್ನ ಏನು ಮಾಡಬೇಕು ಅಂದರೆ ಮಿಕ್ಸಿಗೆ ಹಾಕ್ಕೊಂಡು ಮಿಕ್ಸಿಗೆ ಹೊಡ್ಕೋಬೇಕು ತರಿ ತರಿಯಾಗಿ. ಯಾಕೆಂದರೆ ಇದು ಹಾಗಾಗಿ ಹಾಕಿದ್ರೆ ಮಿಷಿನಲ್ಲಿ ಹಾಕ್ಕೊಡೋದಿಲ್ಲ. ಹಾಗಾಗಿ ಮಿಷಿ ಮಿಕ್ಸಿಯಲ್ಲಿ ಹಾಕ್ಕೊಂಡು ತರ್ತರಿಯಾಗಿ ಹೊಡ್ಕೊಂಡು ಬರೋಣ. ಈಗ ಹಾಗೇನೆ ಇದು ಇದು ಇದೇ ಥರ ಹಾಕಿದ್ರೆ ಒಂದು ಮೂರು ಕೆ ಜಿ ಇರೋ ಥರ ಕಾಣಿಸ್ತೈತೆ, ಮೂರು ನಾಲ್ಕು ಕೆ ಜಿ ಇರೋ ಥರ. ಆ ಥರ ಕಾಣಿಸ್ಬಾರ್ದು, ಆ ಥರ ಚೆನ್ನಾಗಿರಲ್ಲ, ಮಿಷಿನಲ್ಲೂ ಆಡ್ಸೋಕ್ಕಾಗಲ್ಲ ಚೆನ್ನಾಗಿ ಗ್ರಿ ಗಿರಣಿಯಲ್ಲಿ. ಅದಕ್ಕೋಸ್ಕರ ಮಿಕ್ಸಿಗೆ ಹಾಕೊಂಡು ಬರೋಣ. ಇದೇ ಟಿಪ್ಸು.
ಪಯಸರ.
ಈ ಥರ ಮಿಕ್ಸಿಗೆ ಹಾಕ್ಕೊಂಡು ಈ ಥರ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಈ ಥರ ಎಲ್ಲ ಮಾಡಿಕೊಂಡ್ರೆ ಮಿ ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಇರಲ್ಲ, ತೋಳು ತೋಳು ಬರಲ್ಲ, ನೀಟಾಗಿರುತ್ತೆ, ಕಮ್ಮಿನಾಗಿ ಕಾಣಿಸುತ್ತೆ. ಅರ್ಧ ಕೆ ಜಿ ಅಕ್ಕಿ ಲಾ ಸೈಡಲ್ಲಿ ತೊಗೊಂಡೋಗಿದ್ದೆ, ಲಾಸ್ಟಲ್ಲಿ ಹಾಕಿರೋದನ್ನ ಇಷ್ಟು ಬಂದಿದೆ ನೋಡಿ. ಇದನ್ನ ಫಿಲ್ಟರ್ ಮಾಡ್ಕೋಬೇಕು.
ಏನು ಅದೇ.
ನೋಡಿ ಫ್ರೆಂಡ್ಸ್, ಇವಾಗ ಆಡ್ಸ್ಕೊಂಬಂದಿರೋದಾಗಿದೆಯಲ್ಲ, ಅದೇ ಥರ ಆಡ್ಸ್ಕೊಂಡು ಬರೋಕ್ಕೆ ಹೋಗುವಾಗ ಒಂದು ಅರ್ಧ ಕೆ ಜಿಯಷ್ಟು ಅಕ್ಕಿ ತೊಗೊಂಡೋಗ್ಬೇಕು. ಅಕ್ಕಿ ತೊಗೊಂಡೋದ್ರೆ ನೋಡಿ, ಅಕ್ಕಿ ಲಾಸ್ಟಲ್ಲಿ ಈ ಥರ ಹಾಕಿದ್ರೆ ಈ ಥರ ಬರುತ್ತೆ. ಅದು ಕೂಡ ಹಾರಾಕಬೇಕು, ಹಾರಾಕ್ತೀನಿ.